ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ evening ರುಟೀನ್ ಏನಿರುತ್ತೆ ಅದನ್ನು ತೋರಿಸ್ತಿದ್ದೀನಿ. ಸೊ ಆ್ಯಕ್ಚುಲಿ ಸ್ಯಾಟರ್ಡೆ, ಈಗ ಜಸ್ಟ್ ಸ್ನಾನ ಮಾಡಿಕೊಂಡು ಬಂದೆ. ಬಂದಾದ ಮೇಲೆ ಇದು actually beetroot lip balm. So ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ಗುಡ್ ರಿಸಲ್ಟ್ ಅಂತಲೇ ಅನ್ಬೋದು. ಸೊ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ಲೇವರು ಅಷ್ಟೇ, ತುಂಬ ಮುಖಕ್ಕೆ ಹೊಡೆಯೋ ಥರ ಏನು ಸ್ಮೆಲ್ಲು ಆ ಥರ ಏನಿಲ್ಲ, ನಾರ್ಮಲಾಗಿ ಇದೆ. ಸೊ ಮಾರ್ನಿಂಗ್ ಆ್ಯಕ್ಚುಲಿ ನಾನು ಸ್ನಾನ ಮಾಡೋಕ್ಕಾಗಿರಲಿಲ್ಲ. ಸೊ ಈವ್ನಿಂಗು ಮಾಡಿದ್ದು ನಾನು. ಸೊ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಬಂದಾದಮೇಲೆ ನಾನು ಸ್ನಾನ ಮಾಡಿದೆ. ಹಾಗೆ ಮಗ ಇಲ್ಲಿ ಓದ್ತಾ ಇದ್ದಾನೆ. ಹಾಗೆ ಬಟ್ಟೆ ಮಡಚೋದು ಕೂಡ ಅಲ್ಲೇ ಇದೆ. ಸೊ ಬಂದು ಮಡಚಬೇಕು. ಅದಾದಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ಮಡಿಸ್ತೀನಿ. ಸೊ ಇಲ್ಲಿ ಮಗಳಿಗೂ ಕೂಡ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ. ಆಟ ಆಡ್ಕೊ ಬಂದಿರ್ತಾರೆ ಬೆಳಿಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು. ಸಂಜೆ ಯಾವಾಗೂ ಮಾಡ್ಸೋಕ್ಕೆ ಹೋಗಲ್ಲ, ತುಂಬ ಗಲೀಜೇನಾದ್ರು ಮಾಡ್ಕೊಂಡಿದ್ದಾರೆ ಅಂದರೆ ಮಾತ್ರ ನಾನು ಸ್ನಾನ ಮಾಡಿಸ್ತೀನಿ. ಸೊ ಇಲ್ಲಿ ದೇವ್ರ ಮನೆಗೆ ನಾನು ಆ್ಯಕ್ಚುಲಿ ಬಂದಿರಲಿಲ್ಲ, ಒಂದು 5 ಡೇಸ್ ಮೇಲೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ದೇವ್ರ ಮನೇಲಿರೋ ಎಷ್ಟೊಂದು ವಸ್ತುಗಳನ್ನ ತೆಗೆದುಬಿಟ್ಟಿದ್ದೀನಿ. ಜಾಸ್ತಿ ಕ್ಲಟರ್ ಬೇಡ, ಮೇಂಟೈನ್ ಮಾಡೋದಕ್ಕೆ ಆಗಲ್ಲ ಸದ್ಯಕ್ಕೆ. ಮಕ್ಕಳೆಲ್ಲ ತುಂಬ ದೊಡ್ಡವರಾದಮೇಲೆ ಇಟ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡಿದ್ದೀನಿ. ಇದು ಬಂದು ಇವಾಗ ಮಾಡಿಸಿರೋ ಅಂಥದ್ದು, ದೇವ್ರದ್ದು ಏನು ಫ್ರೇಮ್ ಇದೆಯಲ್ಲ ಅದು ಮಾಡಿಸ್ಬೇಕು ಅಂತಲೇ ಮಾಡಿಸ್ದೆ. ಚೆನ್ನಾಗಿದೆ. ಪೂಜೆ ಮಾಡಿ 5-6 ದಿನ ಆಗ್ಬಿಟ್ಟಿತ್ತು. ಫುಲ್ಲು ಏನೋ ಒಂಥರ ಮೈಂಡ್ ಫ್ರೀ ಆಯಿತು ಆ್ಯಕ್ಚುಲಿ ಪೂಜೆ ಎಲ್ಲ ಮಾಡಾದಮೇಲೆ. ಹೂವನ್ನು ಕೂಡ ತಂದಿರಲಿಲ್ಲ ಜಾಸ್ತಿ, ಸೊ ಹೋಗಿ ಕಿತ್ಕೊಂಡು ಇರಲಿಲ್ಲ. ಸೊ ಹಾಗಾಗಿ ಎಷ್ಟಿತ್ತು ಅಷ್ಟರಲ್ಲೇ ಮಾಡಿಬಿಡೋಣ. ಮತ್ತು ಇವತ್ತು ಸ್ಯಾಟರ್ಡೆ ಬೇರೆ ಅಲ್ವಾ, ಮಾರ್ನಿಂಗ್ ಬೇರೆ ಪೂಜೆ ನಮ್ಮ ಹಸ್ಬೆಂಡ್ ಮಾಡಿ ಹೋಗಿದ್ದರು, ನಾನು ಮಾಡಿರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ಮಗನೂ ಕೂಡ ಸಂಜೆ ಮಾಡ್ತಾನೆ. ಸೊ ಅವನು ಹಸ್ಬೆಂಡು ಎಲ್ಲ ಮಾಡಾದಮೇಲೆ ನಾನು ಸಂಜೆ ಮಾಡಿದ್ದು. ಹಾಗೆ ಜೊತೆಗೆ ಅವನಿಗೆ ಟೆಸ್ಟು ಕೂಡ ಇತ್ತಲ್ಲ, ಸೊ ಅವನು ಕೂಡ ಓದಿಸ್ತಾ ಇದ್ದೆ. ಆ ಕ್ವೆಶನ್ಸ್ನೆಲ್ಲ ಹಾಕೊಟ್ಟು ಬಂದಿದ್ದೆ. ಮ್ಯಾಥ್ಸ್ ಇದ್ದಿದ್ದರಿಂದ ಪ್ರಾಬ್ಲಮ್ಸ್ನ ಹಾಕ್ಕೊಟ್ಟಿದ್ದೆ, ಅವ್ನು ಮಾಡ್ತಾಯಿದ್ದ. ಪೂಜೆ ಮಾಡೋ ಅಷ್ಟರಲ್ಲಿ ಅವನು ಕೂಡ ಪ್ರಾಬ್ಲಮ್ಗಳನ್ನ ಮಾಡ್ಕೊಂಬಂದಿದ್ದ. ಸೊ ಆ್ಯಕ್ಚುಲಿ ನಿನ್ನೆ ಕಿತ್ಕೊಬಂದಿದ್ದೆ ನುಗ್ಗೆ ಸೊಪ್ಪು, ನೆನ್ನೆ ಮಾಡಿರಲಿಲ್ಲ, ರಸಮ್ಮೇ ಇತ್ತು ಸ್ವಲ್ಪ ಅಂತ. ಸೊ ಈಗ ನುಗ್ಗೆ ಸೊಪ್ಪಿಂದು ಪಲ್ಯ ಹಾಗೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿ ಮಾಡೇ ಇರಲಿಲ್ಲ, ಮಕ್ಳಿಗೆ ಸ್ಕೂಲ್ಗೆಲ್ಲ ರೊಟ್ಟಿ ಎಲ್ಲ ಕೊಟ್ಟು ಕಳಿಸೋ ಹಾಗಿಲ್ವಲ್ಲ, ಸೊ ಹಾಗಾಗಿ ರಜಾ ಯಾವಾಗಿರುತ್ತೆ ಆವಾಗ ನಾನು ರೊಟ್ಟಿ ಮಾಡ್ತೀನಿ. ಸೊ ಮಾರ್ನಿಂಗ್ ಆಗುತ್ತೋ ಇಲ್ಲೋ, ಮತ್ತೆ ಅವನು ಓದಿಸ್ಬೇಕು ಮಾರ್ನಿಂಗ್ ಅಂತ ಅಂದ್ಬಿಟ್ಟು ಇವಾಗ ಸಂಜೆನೇ ಮಾಡ್ತಾಯಿದ್ದೀನಿ. ಸೊ ನುಗ್ಗೆ ಸೊಪ್ಪಿಂದು ಪಲ್ಯ ಹಾಗೆ ರೊಟ್ಟಿ ಎಲ್ಲ ಮಾಡಿ ಕೊಡಬೇಕು. ಆಲ್ರೆಡಿ ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ, 8 ಗಂಟೆ ಆಗಿಬಿಟ್ಟಿದೆ, 8:30 ಆಗಿಬಿಟ್ಟಿತ್ತು. ಸೊ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ನುಗ್ಗೆಕಾಯಿನ ನೀವೇನು ಸೋಸ್ತಿರಲ್ಲ, ಸೊ ಅಲ್ಲಿಂದ ಕಡ್ಡಿಯಿಂದ ಎಲ್ಲ ತೆಗಿತೀರಲ್ಲ, ಅದಾದಮೇಲೆ ಚಾಕು ಏನು ತಾಗಿಸ್ಬೇಡಿ, ಕೈಯಲ್ಲೇ ಇದು ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಅಡುಗೆ ಮನೆಗೆ ಬಂದಾಯಿತು, ರೊಟ್ಟಿ ಹಾಕೋಣ ಅಂತ. ರೊಟ್ಟಿ ಮಾಡಿದ್ದು ಸ್ವಲ್ಪ ಪ್ರಾಕ್ಟೀಸೇ ಇರಲಿಲ್ಲ, ಯಾಕಂದರೆ 2 ಮಂತ್ಸಿಂದ ನಾನು ರೊಟ್ಟಿ ಮಾಡಿರಲಿಲ್ಲ. ಆ್ಯಕ್ಚುಲಿ 2 ಮಂತ್ಸ್ ಅಲ್ಲ, ನಿಯರ್ಲಿ 3-4 ಮಂತ್ಸಿಂದ ಮಾಡೇ ಇರಲಿಲ್ಲ. ಫಸ್ಟ್ ಅತ್ತೆ ಇದ್ದರು, ಅವರೇ ಮಾಡೋರು. ಆಮೇಲೆ ಅಮ್ಮನ ಮನೆ ರಜಾ, ಅಲ್ಲಿ ಇಲ್ಲಿ ಓಡಾಡಿಕೊಂಡು ಎಲ್ಲ ಇದ್ದಿದ್ದಾಯಿತು. ಸೊ ಅಲ್ಲೂ ಮಾಡಿರಲಿಲ್ಲ, 3-4 ಮಂತ್ಸ್ ಮೇಲೆ ಆಗಿಬಿಟ್ಟಿತ್ತು. ಸೊ ಓಕೆ, ಇವತ್ತು ಮಾಡೋಣ. ನಾನು ರೊಟ್ಟಿ ಮಾಡಿರಲಿಲ್ಲ ಅಷ್ಟೇ, ಮನೇಲಿ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ನುಗ್ಗೆ ಸೊಪ್ಪಿಗೆ ಕಾಳುಗಳು, ಹೆಸರು ಕಾಳು ಹಾಗೆ ಬೇಳೆನ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಸೊ ಕೂಗಿಸ್ಕೊತೀನಿ, ಇದೇನು ಪರವಾಗಿಲ್ಲ, ಹಾರ್ಡ್ ಅಲ್ವಾ ಸ್ವಲ್ಪ ನುಗ್ಗೆ ಸೊಪ್ಪು, ಪರವಾಗಿಲ್ಲ, ಬೇಯುತ್ತೆ. ಒಂದು 2 ವಿಷಲಿಗೆ ಬೇಯುತ್ತೆ ಚೆನ್ನಾಗಿ. ಹಾಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ನೀರನ್ನ ಜಾಸ್ತಿ ಹಾಕಬೇಡಿ. ನಮಗಿಲ್ಲಿ ಕಟ್ಟು ಪರ್ಪಸ್ಸಿಗೆ ನಾವಿಲ್ಲಿ ಮಾಡ್ತಾಯಿಲ್ಲ, ಜಸ್ಟ್ ಪಲ್ಯಕ್ಕೋಸ್ಕರ ಮಾಡ್ತಾ ಇರೋದಲ್ವ. ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಉಪ್ಸಾರು ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಉಪ್ಸಾರು, ಬಸ್ಸಾರು ಆಪ್ಷನಲ್ಲಿ ತುಂಬ ಇರುತ್ತೆ. ಸೊ ಇಲ್ಲಿ ನಾನು ಪಲ್ಯಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಗ್ಲಾಸ್ ಅಷ್ಟೇ ನಾನು ಇಲ್ಲಿ ನೀರು ಹಾಕ್ತಾ ಇರೋದು. ಸೊ ಹಾಕಿ ಕ್ಲೋಸ್ ಮಾಡಿ ಲಿಡ್ನ ಇಟ್ಟೆ. ಸೊ ಅದಾದಮೇಲೆ ಪಲ್ಯಕ್ಕೆ ಬೇಕಾಗಿರುವಂತಹ ಈರುಳ್ಳಿ ಎಲ್ಲನೂ ಕೂಡ ನೀಟಾಗಿ ನೋಡಿಕೊಂಡು ಕಟ್ ಮಾಡಿಕೊಂಡು, ಹಾಗೆ ಒಂದು ಚಿಕ್ಕ ರೀಲ್ಸ್ಗಳನ್ನ ಕೂಡ ಹಂಗೆ ಶೂಟ್ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಶೂಟ್ ಮಾಡ್ಕೊತಾ ಇದ್ದೆ. ಹಾಗೆ ಆನಿಯನ್ ಹೆಚ್ಚಿ ಮಾಡಿದ್ದೆ. ಹಾಗೆ ಅಡುಗೆ ಮನೆಯಲ್ಲಿ ಎಷ್ಟೊಂದು ವಸ್ತುಗಳನ್ನ ಕಮ್ಮಿ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬ ವಸ್ತುಗಳು ಕಮ್ಮಿ ಮಾಡ್ಕೊಬಿಟ್ಟಿದ್ದೀನಿ. ಕಿಟಕಿಗೆ ಹಾಕಿರೋ ಗ್ರಾಸು ಅದೆಲ್ಲ ಕಮ್ಮಿ ಆಗಿದೆ. ಆಮೇಲೆ ತುಂಬ ಸಾಮಾನುಗಳನ್ನ ಇಟ್ಕೋಬಾರ್ದು ಅಂತ ಡಿಸೈಡ್ ಮಾಡಿ ಅರ್ಧಕ್ಕರ್ಧ ಸಾಮಾನೆಲ್ಲ ತೆಗೆದಿಟ್ಬಿಟ್ಟಿದ್ದೀನಿ. ಹಾಗೆ ಪ್ಲಾಸ್ಟಿಕ್ನೆಲ್ಲ ತೆಗೆದು ಎಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಕೆಲಸನೂ ಕೂಡ ಈಸಿ ಆಗುತ್ತೆ, ನೋಡೋಕ್ಕೂ ಕೂಡ ಕ್ಲೀನಾಗಿ ಕಾಣುತ್ತೆ ಅಂತ. ಸೊ ಇಲ್ಲಾಗಲೇ ನನ್ನ ಮಗಳು ಬಂದಳು. ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಪಲ್ಯ ಮಾಡ್ತಾ ಇರೋದ್ರಿಂದ ಸೊ ಹಾಗೆ ರೀಲ್ಸ್ನ ಕೂಡ ಶೂಟ್ ಮಾಡ್ಕೊಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಬಟ್ ಚೆನ್ನಾಗಿತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು, ಹೆಲ್ದಿ ಕೂಡ, ಹಾಗೆ ಚೆನ್ನಾಗಿ ಟೇಸ್ಟಿ ಕೂಡ ಇರುತ್ತೆ.
ಹಾಗೆ ಇದರಲ್ಲಿ ಏನು ಅಂತ ಅಂದರೆ, ಒಂದ್ಸಲಿ ಮಾಡಿದ್ರೆ ಒಂದು ಅರ್ಧ ಗಂಟೆ ಮೇಲೆ ಬಿಸಿ ಬಿಸಿಯಾಗಿರುತ್ತೆ. ಅದೇ ಖುಷಿಯಾಗುವಂತಹ ಒಂದು ವಿಷಯ. ಬೇರೆದ್ರಲ್ಲೆಲ್ಲ ಮಾಡಿದ್ರೆ ಏನಂದರೆ ಇಮಿಡಿಯೇಟ್ ಆರೋಗ್ಬಿಡೋದು, ಒಂದು 5-10 ನಿಮಿಷಕ್ಕೆ ಆಗೋಗುತ್ತೆ. ಬಟ್ ಇಲ್ಲಿ ಇದರಲ್ಲಿ ಏನಂದರೆ ಒಂದು ಅರ್ಧ ಗಂಟೆನಾದ್ರು ಬಿಸಿ ಬಿಸಿಯಾಗಿರುತ್ತೆ, ಅದೇ ಖುಷಿ. ಹಾಗೆ ಇಲ್ಲಿ ಬೇಯಿಸ್ಕೊಂಡಿರುವಂತಹ ಸೊಪ್ಪು ಹಾಗೆ ಬೇಯಿಸ್ಬೋದಿತ್ತಲ್ಲ ಅಂತ ಕೇಳ್ಬೋದು, ಅದು ತುಂಬ ಲಾಂಗ್ ಪ್ರೋಸೆಸ್ ಹಿಡಿದು ಬಿಡುತ್ತೆ. ಎಷ್ಟಾದರೂ ನನಗೆ ಬೆಂದಿದೆ ಅಂತಲೇ ಅನಿಸಲ್ಲ ಪಲ್ಯ. ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕ್ಬಿಟ್ಟೆ ಈ ಸರಿ. ಪ್ರತಿ ಸಲ ಒಂದು 5-6 ವರ್ಷದಿಂದ ಬರೀ ಪಾತ್ರೆಯಲ್ಲೇ ಮಾಡ್ತಾಯಿದ್ದೆ, ಬಟ್ ಬೇಯ್ತಾನೆ ಇರಲಿಲ್ಲ. ಸೊ ಫೈನಲಿ ಇವತ್ತು ಕುಕ್ಕರ್ಗೆ ಹಾಕಿ ಬೇಯಿಸಿದ್ದಕ್ಕೆ ಬೆಂದಿದೆ. ಆದಮೇಲೆ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಅಷ್ಟೇ. ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ, ರೊಟ್ಟಿ ಹಾಗೆ ನುಗ್ಗೆ ಸೊಪ್ಪಿನ ಪಲ್ಯ. ಸೊ ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ಒಂದು ನೈಟ್ ರುಟೀನಲ್ಲಿ ಮಾಡಿದಂತಹ ಅಡುಗೆಗಳು ಹಾಗೆ ನನ್ನ ನೈಟ್ ರುಟೀನ್. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Have a nice day.